ಕಳೆದ ಆರು ತಿಂಗಳಿನಿಂದ ಮತ್ಸ್ಯಕ್ಷಾಮ ಎದುರಿಸುತ್ತಿದ್ದ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಬಲೆಗೆ ಮಂಗಳವಾರ ಭರ್ಜರಿ ಸಿಗಡಿ ಲಭಿಸಿದೆ. ಆದರೆ ಗೋವಾ ಹಾಗೂ ಕೇರಳದಲ್ಲಿ ಕೋವಿಡ್ ಕಾರಣದಿಂದ ಸಿಗಡಿ ಆಮದನ್ನ ಸ್ಥಗಿತಗೊಳಿಸಲಾಗಿದ್ದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಮಳೆಗಾಲದ ಸಂದರ್ಭದಲ್ಲಿಯೇ ಸಾಂಪ್ರದಾಯಿಕ ಮೀನುಗಾರರ ಏಂಡಿ, ಪಟ್ಟೆಬೀಡು ಬಲೆಯಂತಹ ಸಾಂಪ್ರದಾಯಿಕ ಮೀನುಗಾರಿಕೆಗೆ ಪ್ರಶಸ್ತ ಅವಧಿಯಾಗಿರುತ್ತದೆ. ಆದರೆ ಕೋವಿಡ್, ಭಾರೀ ಮಳೆ ಹಾಗೂ ಪ್ರವಾಹದ ಕಾರಣದಿಂದ ಕಳೆದ ನಾಲ್ಕು ತಿಂಗಳಿನಿಂದ ದಡ ಮೀನುಗಾರಿಕೆ ನಡೆಸಲಾಗದೆ ಸಾಂಪ್ರದಾಯಿಕ ಮೀನುಗಾರರು ಕೈಕಟ್ಟಿ ಕುಳಿತಿದ್ರು. ಮೇ ಮೊದಲ ಅವಧಿಯಲ್ಲಿ ಕೋವಿಡ್ ಕಾರಣದಿಂದ ಮೀನುಗಾರಿಕೆಗೆ ತಡೆಯೊಡ್ಡಿದ್ರೆ ಮಧ್ಯಂತರದಲ್ಲಿ ಉಂಟಾದ ಭಾರೀ ಮಳೆಯಿಂದ ದೋಣಿ ಸಮುದ್ರಕ್ಕೆ ಇಳಿಸಲು ಸಾಧ್ಯವಾಗಿರಲಿಲ್ಲ. ಬಳಿಕ ಉಂಟಾದ ಪ್ರವಾಹದಿಂದಾಗಿ ಮೀನುಗಾರಿಕೆಗೆ ತೆರಳಿದ್ದರೂ ಬರಿಗೈಯಲ್ಲಿ ಬರುವಂತಾಗಿತ್ತು. ಕದ್ರಾ ಜಲಾಶಯದಿಂದ ಕಾಳಿ ನದಿಗೆ ನೀರು ಹೊರಬಿಟ್ಟ ಪರಿಣಾಮ ನದಿ ನೀರು ಸಮುದ್ರಕ್ಕೆ ಸೇರುವ ಸಂದರ್ಭದಲ್ಲಿ ಮೀನುಗಳನ್ನ ಹೊರಭಾಗಕ್ಕೆ ಹೊತ್ತೊಯ್ಯೋದ್ರಿಂದ ಇಪ್ಪತ್ತು ನಾಟಿಕಲ್ ಮೈಲು ದೂರದಲ್ಲಿ ಸಮುದ್ರದಲ್ಲಿ ಮೀನುಗಾರಿಕೆ ನಡೆಸುವ ಸಾಂಪ್ರದಾಯಿಕ ಮೀನುಗಾರರಿಗೆ ಮೀನು ಲಭಿಸದೆ ಸಂಕಷ್ಟಕ್ಕೊಳಗಾಗಿದ್ರು. ಆದರೆ ಇದೀಗ ಯಾಂತ್ರೀಕೃತ ಮೀನುಗಾರಿಕೆಯು ಪ್ರಾರಂಭವಾಗಿರುವ ಹೊತ್ತಲೇ ಸಾಂಪ್ರದಾಯಿಕ ಮೀನುಗಾರಿಕೆಗೆ ಭರ್ಜರಿ ಸಿಗಡಿ ಭೇಟಿಯಾಗಿದೆ. ತಲಾ ಒಂದೊಂದು ದೋಣಿಗೂ ಕ್ವಿಂಟಾಲ್ ಗಟ್ಟಲೆ ಮಂಡು ಸಿಗಡಿ ಹಾಗೂ ಕಪ್ಪು ಸಿಗಡಿ ಲಭಿಸಿದೆ.
ಕಾರವಾರ ತಾಲೂಕಿನಲ್ಲಿ ರವೀಂದ್ರನಾಥ್ ಠಾಗೂರ್ ಬೀಚಲ್ಲಿ ಮೀನುಗಾರಿಕೆ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಎರಡು ತಿಂಗಳಿಂದ ಸರ್ಕಾರ ನಿಷೇಧವಾಗಿತ್ತು, ಆದರೆ ರಂಪಣಿಗಾರಿಕೆ ನಿಷೇಧ ಇಲ್ಲ ಅಂತ ಹೇಳ್ಬೋದು. ಆದರೂ ನಾವು ಎರಡು ತಿಂಗಳಿಂದ ಬಂದ್ ಮಾಡಿ ಇಟ್ಟಿದ್ದೇವೆ. ಯಾಕಂದ್ರೆ ಕೊರೋನಾ ಸಂದರ್ಭ ಹಾಗೂ ಮಳೆಯ ಪ್ರಭಾವದಿಂದ ಕದ್ರಾ ಡ್ಯಾಮಿಂದ ಸಮುದ್ರಕ್ಕೆ ನೀರು ಬಿಟ್ಟಾಗ ಆ ವೇಗ ಇರುವುದರಿಂದ ಮೀನುಗಾರಿಕೆ ಪ್ರಾರಂಭವಾಗಲು ಇಲ್ಲ ಅಂತ ಹೇಳ್ಬೋದು. ಅದೇ ಎರಡು ದಿನದಿಂದ ಮೀನುಗಾರ ಪ್ರಾರಂಭ ಆಗಿದೆ. ಆದರೂ ಒಂದು ಶಟ್ಲೆ ಮೀನು ಅಂತ ಬಿದ್ದಿದೆ, ಆದ್ರೆ ಆ ಮೀನಿಗೆ ದರ ಇಲ್ಲ. ಯಾಕಂದ್ರೆ ಒಂದು ಕೊರೋನಾ ಸಂದರ್ಭದಿಂದ ಹೊರ ರಾಜ್ಯದಲ್ಲಿ ರಫ್ತು ಆಗ್ತಾ ಇಲ್ಲ. ಹಾಗೂ ಒಂದು ಡೀಸೆಲ್ ಪೆಟ್ರೋಲ್ ರೇಟ್ ಹೆಚ್ಚಾಗಿದ್ರಿಂದ ಡೀಲರ್ ಮಂದಿ ಯಾರು ನಮ್ಮ ಕಡೆ ಮುಖವು ಕಾಣ್ತಾ ಇಲ್ಲ ಅಂತ ಹೇಳ್ಬೋದಾಗಿದೆ. ಮೊದಲೇ ನೂರ ನಲ್ವತ್ತು ನೂರ ಮೂವತ್ತು ಒಂದು ಕೆಜಿ ಇದ್ರೆ ಇವತ್ತಿನ ದಿನದಲ್ಲಿ ಎಪ್ಪತ್ತು ಎಂಬತ್ತು ರೂಪಾಯಿ ಕೆಜಿ ಆಗಿದೆ ಅಂತ ಹೇಳ್ಬೋದು. ಡೀಸೆಲ್ ರೇಟ್ ಹಾಗೂ ಒಂದು ಕೊರೋನಾ ಸಂದರ್ಭದಿಂದ ಯಾವುದೇ ತರ ಡೀಲರ್ ಮಂದಿ ನಮ್ಮ ಮೀನುಗಾರಿಕೆ ದಡದಲ್ಲಿ ಬರ್ತಾ ಇಲ್ಲ ಯಾರು. ಕೇರಳ ಹಾಗೂ ಗೋವಾ ರಾಜ್ಯದಲ್ಲಿ ಸಪ್ಲೈ ಆಗ್ತದೆ. ಆ ಕೊರೋನಾ ಸಂದರ್ಭ ಹೆಚ್ಚಾಗಿದ್ರಿಂದ ಗೋವಾ ರಾಜ್ಯದಲ್ಲಿ ಹಾಗೂ ಕೇರಳ ರಾಜ್ಯದಲ್ಲಿ ಡೀಲರ್ ಆಗ್ತಾ ಇಲ್ಲ.
ಇನ್ನು ಟಾಗೋರ್ ಕಡಲ ತೀರದಲ್ಲಿ ಏಂಡಿ ಬಲೆಗೆ ಕಳೆದ ನಾಲ್ಕು ತಿಂಗಳ ಬಳಿಕ ಇದೇ ಮೊದಲ ಬಾರಿ ಸಾಕಷ್ಟು ಪ್ರಮಾಣದಲ್ಲಿ ಸಿಗಡಿ ಲಭಿಸಿದೆ. ಈ ಸಿಗಡಿಗಳು ಮುಖ್ಯವಾಗಿ ನೆರೆಯ ಗೋವಾ ಹಾಗೂ ಕೇರಳ ರಾಜ್ಯಕ್ಕೆ ರಫ್ತಾಗ್ತಿತ್ತು. ಅಲ್ಲದೆ ಹೆಚ್ಚಿನ ದರವೂ ಕೂಡ ಸಿಗ್ತಾ ಇತ್ತು. ಈ ಎರಡು ರಾಜ್ಯಗಳಲ್ಲಿ ಕೋವಿಡ್ ಪ್ರಮಾಣ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸಿಗಡಿ ಆಮದನ್ನ ಸ್ಥಗಿತಗೊಳಿಸಲಾಗಿದೆ. ಹೀಗಾಗಿ ಸ್ಥಳೀಯವಾಗಿಯೇ ಮಾರುಕಟ್ಟೆಗೆ ಪೂರೈಸಬೇಕಾಗಿದ್ದು ಹೆಚ್ಚಿನ ದರ ಸಿಗದ ಹಿನ್ನೆಲೆಯಲ್ಲಿ ಹೇರಳ ಪ್ರಮಾಣದಲ್ಲಿ ಸಿಗಡಿ ಲಭಿಸಿದ್ದರೂ ಮೀನುಗಾರರಿಗೆ ಪ್ರಯೋಜನಕ್ಕೆ ಬಾರದಂತಾಗಿದೆ. ಈ ಮೊದಲು ಒಂದು ಕೆಜಿ ಮಂಡು ಸಿಗಡಿಗೆ ನೂರ ನಲವತ್ತು ರೂಪಾಯಿನಿಂದ ನೂರ ಅರವತ್ತು ರೂಪಾಯಿ ಹಾಗೂ ಕಪ್ಪು ಸಿಗಡಿ ಕೆಜಿಗೆ ಎಂಬತ್ತು ರೂಪಾಯಿ ರಫ್ತು ಮಾಡಲಾಗ್ತಿತ್ತು. ಆದ್ರೆ ಈ ಬಾರಿ ಸ್ಥಳೀಯವಾಗಿಯೇ ಮಾರಾಟ ಮಾಡೋದ್ರಿಂದ ಒಂದು ಕೆಜಿ ಮಂಡು ಸಿಗಡಿಗೆ ಎಂಬತ್ತು ರೂಪಾಯಿನಿಂದ ತೊಂಬತ್ತು ರೂಪಾಯಿಗೆ ಹಾಗೂ ಕಪ್ಪು ಸಿಗಡಿ ಕೆಜಿಗೆ ನಲವತ್ತು ರೂಪಾಯಿಗೆ ಮಾರಾಟವಾಗ್ತಿದೆ. ಹೀಗಾಗಿ ದರ ಇಲ್ಲದೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಗಡಿ ಲಭಿಸಿದ್ದರೂ ಪ್ರಯೋಜನಕ್ಕೆ ಬಾರದಂತಾಗಿದೆ ಎನ್ನುತ್ತಾರೆ ಮೀನುಗಾರ ಪ್ರಮುಖರು.
ಸತತ ಐದು ತಿಂಗಳಿಂದ ಉಪವಾಸ ಬಿದ್ದೇವೆ ನಾವು. ಆದರೂ ಉಪವಾಸ ಬಿದ್ದ ತಕ್ಷಣ ನಾವು ಯಾವುದು ಎಮ್ ಎಲ್ ಎಗಳು, ಯಾವ ರಾಜಕಾರಣಿಗಳು ನಮ್ಮ ನಮ್ಮನ್ನು ಇನ್ನುವರೆಗೂ ಒಂದು ದೃಷ್ಟಿಯಿಂದ ಕಂಡು ನೋಡಲಿಲ್ಲ ಅವರು. ಅದು ಆದರೂ ನಾವು ಬೀಚಿಗೆ ಬರುವುದು, ಮನೆಗೆ ಹೋಗುದು. ಐದು ತಿಂಗಳಾಯಿತು, ಮೀನುಗಾರಿಕೆ ಆಗುದಿಲ್ಲ. ಯಾಕಂದ್ರೆ ಈಗ ಕೊರೋನಾ ಇದರಿಂದ ನಾವು ಮೀನು ಹಿಡಿಲಿಕ್ಕೆ ಬಹಳ ತೊಂದರೆ ಆಗುತ್ತದೆ. ಆದ್ದರಿಂದ ಮತ್ತು ಅದರಿಂದ ಕಾಳಿ ನದಿ ಮುಖದಿಂದ ನೀರು ಬರ್ತದೆ. ಡ್ಯಾಮ ಸುಪ್ಪ ನೀರೆಲ್ಲ ಬಿಟ್ಟಿದ ತಕ್ಷಣ ಈ ಮೀನು ಇಲ್ಲಿ ಉಳಿಯುವಂಗಿಲ್ಲ. ನಮಗೆ ಬಹಳ ತೊಂದರೆ ತೊಂದರೆ ಆಗ್ತದೆ. ಮತ್ತು ಗಾಳಿ ಅಪಸರದಿಂದ ಮಳೆ ಹಬ್ಬ ಮೀನುಗಾರಿಕೆ ಮಾಡ್ಲಿಕ್ಕೆ ಆಗುದಿಲ್ಲ. ಆಗಸ್ಟ್ ಮೂರರಿಂದ ಸ್ವಲ್ಪ ಮೀನು ಇವತ್ತಿಂದ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆದ್ರೂ ಈ ಮೀನಿನ ಬಿದ್ದ ಮೀನಿಗೆ ಯಾರು ಹೊರಗೆ ದೇಶದವರು ಹೊರಗೆ ಹೋಗ್ಲಿಕ್ಕೆ ಯಾರು ಇಲ್ಲಿ ಬರಲಿಲ್ಲ. ಹೊಡೆದ ಮೀನು ನಮಗೆ ಬಿಸಾಡುವಂತ ಪರಿಸ್ಥಿತಿ ಬಂದದೆ. ಮತ್ತು ಬಹಳ ಏನಂದ್ರೆ ಡೀಸೆಲ್ ಬೆಲೆ ಏರಿಕೆ ಆದ್ರಿಂದ ಹೊರಗೆ ಹೋಗುವವರು ಯಾರು ಈ ಪಾರ್ಟಿ ಬರುವುದಿಲ್ಲ. ಈ ಮೀನು ಮತ್ತು ಎಷ್ಟು ದಿವಸ ನಾವು ತಿನ್ನಬೇಕಂತ ಗೊತ್ತಾಗಲಿಲ್ಲ.
ಒಟ್ಟಿನಲ್ಲಿ ಆರ್ಭಟಿಸುವ ಸಮುದ್ರದ ತೆರೆಗಳನ್ನ ಲೆಕ್ಕಿಸದೆ ಜೀವದ ಹಂಗು ತೊರೆದು ಈ ಅವಧಿಯಲ್ಲೇ ಆದಷ್ಟು ಹೆಚ್ಚು ದುಡಿದು ಹೆಚ್ಚಿನ ಹಣ ಸಂಪಾದನೆ ಮಾಡಲು ಹೋರಾಟ ನಡೆಸುವ ಸಾಂಪ್ರದಾಯಿಕ ಮೀನುಗಾರರು ದರ ಕೈಕೊಟ್ಟಿರೋದ್ರಿಂದ ದೇವರು ಕೊಟ್ಟರೂ ಪೂಜಾರಿ ಕೊಡದಂತಹ ಪರಿಸ್ಥಿತಿಯಾದಂತಾಗಿದೆ.